ನಮಸ್ಕಾರ ವೀಕ್ಷಕರೇ, ಐದನೇ ಟೆಸ್ಟ್ ಪಂದ್ಯದ ಎರಡನೇ ದಿನದಂದು ಬಿರುಗಾಳಿ ಬೌಲಿಂಗ್ ಮಾಡಿದರು ಜಸ್ಪ್ರೀತ್ ಬುಮ್ರಾ ಹಾಗೂ ಮೊಹಮ್ಮದ್ ಸಿರಾಜ್. ವಿಶ್ವ ದಾಖಲೆ ಬರೆದರು ರಿಷಬ್ ಪಂತ್. ಹೌದು ವೀಕ್ಷಕರೇ, ಇದೀಗ ಸಿಡ್ನಿಯಲ್ಲಿ ಪ್ರಾರಂಭವಾಗಿರುವ ಐದನೇ ಟೆಸ್ಟ್ ಪಂದ್ಯದ ಮೊದಲ ದಿನದಂದು ಭಾರತ ತಂಡ ಮೊದಲು ಬ್ಯಾಟಿಂಗ್ ಮಾಡಿ 185 ರನ್ಸ್ಗಳಿಗೆ ಆಸ್ಟ್ರೇಲಿಯಾ ತಂಡಕ್ಕೆ ತನ್ನ ಸಂಪೂರ್ಣ 10 ವಿಕೆಟ್ಸ್ಗಳನ್ನು ಒಪ್ಪಿಸಿತ್ತು. ಮತ್ತು ಪ್ರತ್ಯುತ್ತರವಾಗಿ ಈ ದಿನದಾಟದ ಕೊನೆಯ ಓವರ್ನಲ್ಲಿ ಜಸ್ಪ್ರೀತ್ ಬುಮ್ರಾರವರು ಉಸ್ಮಾನ್ ಖವಾಜರವರ ವಿಕೆಟನ್ನು ಉರುಳಿಸಿದರು. ಈ ಮೂಲಕ ಮೊದಲ ದಿನದಾಟದ ಅಂತ್ಯಕ್ಕೆ ಆಸ್ಟ್ರೇಲಿಯಾ ತಂಡ 9 ರನ್ಸ್ಗಳನ್ನು ಕಲೆ ಹಾಕಿ ಒಂದು ವಿಕೆಟನ್ನು ಕಳೆದುಕೊಂಡಿತ್ತು ಅಂತಲೇ ಹೇಳಬಹುದು. ಎರಡನೇ ದಿನದಂದು ಮತ್ತೆ ಬ್ಯಾಟಿಂಗನ್ನು ಆರಂಭಿಸಿದಂಥ ಆಸ್ಟ್ರೇಲಿಯಾ ತಂಡ ಕೇವಲ 181 ರನ್ಸ್ಗಳನ್ನು ಕಲೆ ಹಾಕುವ ಮೂಲಕ ಭಾರತ ತಂಡಕ್ಕೆ ತನ್ನ ಸಂಪೂರ್ಣ 10 ವಿಕೆಟ್ಸ್ಗಳನ್ನು ಒಪ್ಪಿಸಿತು ಅಂತಲೇ ಹೇಳಬಹುದು. ಮೊದಲ ಇನ್ನಿಂಗ್ಸ್ನಲ್ಲಿ ಬಿರುಗಾಳಿ ಬೌಲಿಂಗ್ ಮಾಡಿದಂತಹ ಪ್ರಸಿದ್ಧ ಕೃಷ್ಣ ಮತ್ತು ಮೊಹಮ್ಮದ್ ಸಿರಾಜ್ರವರು ತಲಾ 3 ವಿಕೆಟ್ಸ್ಗಳನ್ನು ಪಡೆದು ಮಿಂಚಿದರು. ಮತ್ತು ನಿತೀಶ್ ಕುಮಾರ್ ರೆಡ್ಡಿ 2 ವಿಕೆಟ್ ಮತ್ತು ಜಸ್ಪ್ರೀತ್ ಬುಮ್ರಾರವರು 2 ವಿಕೆಟ್ಸ್ಗಳನ್ನು ಪಡೆಯುವ ಮೂಲಕ ಮೊದಲ ಇನ್ನಿಂಗ್ಸ್ನಲ್ಲಿ ಆಸ್ಟ್ರೇಲಿಯಾ ತಂಡವನ್ನು ಧೂಳಿಪಟ ಮಾಡಿದರು ಅಂತಲೇ ಹೇಳಬಹುದು. ಈ ಮೂಲಕ ಎರಡನೇ ಇನ್ನಿಂಗ್ಸನ್ನು ಪ್ರಾರಂಭಿಸಿದ ಭಾರತ ತಂಡದ ಪರವಾಗಿ ಸ್ಫೋಟಕ ಬ್ಯಾಟಿಂಗ್ ಮಾಡಿದಂಥ ರಿಷಬ್ ಪಂತ್ ರವರು ಕೇವಲ 29 ಎಸೆತಗಳಲ್ಲಿ ಅರ್ಧಶತಕವನ್ನು ಪೂರೈಸಿ ಟೆಸ್ಟ್ ಕ್ರಿಕೆಟ್ನಲ್ಲಿ ಅತ್ಯಂತ ವೇಗವಾಗಿ ಅರ್ಧಶತಕವನ್ನು ಸಿಡಿಸಿದ ಆಟಗಾರನೆಂಬ ಹೆಗ್ಗಳಿಕೆಗೆ ಪಾತ್ರರಾದರು. ಈ ಮೂಲಕ ಭಾರತ ತಂಡ ಎರಡನೇ ದಿನದಾಟದ ಅಂತ್ಯಕ್ಕೆ 141 ರನ್ಸ್ಗಳನ್ನು ಕಲೆ ಹಾಕಿ ತನ್ನ ಪ್ರಮುಖ 6 ವಿಕೆಟ್ಸ್ಗಳನ್ನು ಕಳೆದುಕೊಂಡಿದೆ ಅಂತಲೇ ಹೇಳಬಹುದು. ಪ್ರಾರಂಭಿಕರಾಗಿ ಬಂದ ಯಶಸ್ವಿ ಜೈಸ್ವಾಲ್ ಮತ್ತು ಕೆಎಲ್ ರಾಹುಲ್ ರವರಲ್ಲಿ ಯಶಸ್ವಿ ಜೈಸ್ವಾಲ್ ರವರು 22 ರನ್ಸ್ಗಳಿಗೆ ಔಟ್ ಆದರೆ ಕೆಎಲ್ ರಾಹುಲ್ ರವರು 13 ರನ್ಸ್ಗಳಿಗೆ ಔಟ್ ಆದರು. ಮತ್ತು ಶುಭ್ಮನ್ ಗಿಲ್ ರವರು 15 ಬೌಲ್ಗಳಲ್ಲಿ 13 ರನ್ಸ್ಗಳನ್ನು ಕಲೆ ಹಾಕಿ ಔಟ್ ಆದರೆ ವಿರಾಟ್ ಕೊಹ್ಲಿ ಅವರು 12 ಬೌಲ್ಗಳಲ್ಲಿ ಒಂದು ಬೌಂಡರಿಯ ಸಹಾಯದೊಂದಿಗೆ 6 ರನ್ಸ್ಗಳನ್ನು ಕಲೆ ಹಾಕಿ ತಮ್ಮ ವಿಕೆಟನ್ನು ಒಪ್ಪಿಸಿದರು. ಇವರ ನಂತರ ಕ್ರೀಸ್ಗೆ ಬಂದ ರಿಷಬ್ ಪಂತ್ ರವರು ಒಡಿಬಡಿ ಆಟವನ್ನು ಆಡಿ 33 ಎಸೆತಗಳಲ್ಲಿ 6 ಬೌಂಡರಿ ಮತ್ತು 4 ಸಿಕ್ಸರ್ಗಳನ್ನು ಸಿಡಿಸುವ ಮೂಲಕ 61 ರನ್ಸ್ಗಳ ಮಿಂಚಿನ ಆಟವನ್ನಾಡಿದರು ಅಂತಲೇ ಹೇಳಬಹುದು. ರವೀಂದ್ರ ಜಡೇಜರವರು 39 ಎಸೆತಗಳಲ್ಲಿ 8 ರನ್ಸ್ಗಳನ್ನು ಕಲೆ ಹಾಕಿ ವಿಕೆಟನ್ನು ಒಪ್ಪಿಸಿದರೆ, ನಿತೀಶ್ ಕುಮಾರ್ ರೆಡ್ಡಿಯವರು 21 ಎಸೆತಗಳಲ್ಲಿ 4 ರನ್ಸ್ಗಳನ್ನು ಕಲೆ ಹಾಕಿ ತಮ್ಮ ವಿಕೆಟನ್ನು ಒಪ್ಪಿಸಿದರು. ಮತ್ತು ವಾಷಿಂಗ್ಟನ್ ಸುಂದರ್ ಅವರು not out player ಆಗಿ ಇನ್ನೂ ಕೂಡ ಕ್ರೀಸ್ನಲ್ಲಿ ಉಳಿದುಕೊಂಡಿದ್ದಾರೆ. ಈ ಮೂಲಕ ಇನ್ನೂ 4 ವಿಕೆಟ್ಸ್ಗಳನ್ನು ಉಳಿಸಿಕೊಂಡು ಮೂರನೇ ದಿನದಾಟಕ್ಕೆ ಕಾಲಿಡಲಿರುವ ಭಾರತ ತಂಡ ನಾಳೆ ದಿನದಂದು ಎಷ್ಟು ರನ್ಸ್ಗಳನ್ನು ಕಲೆ ಹಾಕಬಹುದು? ಕಮೆಂಟ್ ಮೂಲಕ ತಿಳಿಸಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಎಲ್ಲರಿಗೂ ನಮಸ್ಕಾರ.